ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಚಿಕ್ಕಮಗಳೂರಿನ ಪ್ರವಾಸಿ ಮಂದಿರದ ಆವರಣದೊಳಗೆ ಬಂದಿದೆ. ಕಾರಣ ಏನಪ್ಪ ಅಂತಂದರೆ, ಈಗಾಗಲೇ ಸುದ್ದಿಯಾದಂತೆ ಆ, ಆರು ಜನ ನಕ್ಸಲೀಯರು ಮುಖ್ಯವಾಹಿನಿಗೆ ಬರುವ ತೀರ್ಮಾನ ಮಾಡಿ ಈಗಾಗಲೇ ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಆ, ಚಿಕ್ಕಮಗಳೂರಿನ ಕ ಪ್ರವಾಸಿ ಮಂದಿರದ ಆವರಣದ ಒಳಗಡೆ ಮುಖ್ಯವಾಹಿನಿಗೆ ಸೇರುತ್ತಾರೆ ಎಂಬ ಮಾಹಿತಿ ಹಿನ್ನೆಲೆ ಹಿನ್ನೆಲೆಯಲ್ಲಿ ಇಲ್ಲಿ ಆ, ಪತ್ರಕರ್ತರು, ಸಾಮಾಜಿಕ ಕಾರ್ಯಕರ್ತರು, ಆ, ಪೊಲೀಸ್ ಸಿಬ್ಬಂದಿಗಳು, ಹೀಗೆ ಹತ್ತು ಹಲವಾರು ಜನ ಇಲ್ಲಿ ಸೇರಿದ್ದಾರೆ. ಆ, ಈಗಾಗಲೇ ಈ ಹಿಂದೆ ಆ, ಎರಡು ಜನ ಬಹುಮುಖ್ಯವಾದಂಥ ಆ, ನೂರ್ ಶ್ರೀಧರ್ ಮತ್ತು ಕ- ಸಿರಿಮನೆ ನಾಗರಾಜ್ ಎನ್ನುವವರು ಕೂಡ ಆ, ಮುಖ್ಯವಾಹಿನಿಗೆ ಬಂದರು. ಅದರ ನಂತರವೂ ಕೆಲವರು ಬಂದರು. ನಂತರ ಇತ್ತೀಚೆಗಷ್ಟೇ ಆ, ವಿಕ್ರಮ್ ಗೌಡ್ಲು ಎನ್ನುವ ಒಬ್ಬ ನಕ್ಸಲ್ ನಾಯಕನ ನಾಯಕನವರನ್ನು ಅವರು ಮೃತರಾಗಿದ್ದರು. ಅವರ ಸಾವು ಹಲವು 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 ಥರದ ವಿ- ವಿವಾದಗಳಿಗೆ ಕಾರಣವಾಗಿತ್ತು. ಇಂಥ ಸಂದರ್ಭದಲ್ಲಿ ಆ, ಶಾಂತಿಗಾಗಿ ನಾಗರಿಕ ವೇದಿಕೆಯ ಸದಸ್ಯರುಗಳು ಆ, ಮತ್ತು ನಕ್ಸಲ್ ಶರಣಾಗತಿ ಸಮಿತಿ ಇವರೆಲ್ಲರ ಒಂದು ವಿಶೇಷವಾದಂಥ ಆ, ಆಸಕ್ತಿ ಮತ್ತು ಕಾಳಜಿಯಿಂದಾಗಿ ಈಗಾಗಲೇ ಆರು ಜನ ನಕ್ಸಲ್ ನಾಯಕರು ಇವತ್ತು ಸ ಈ ಸಮಾಜದ ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಆ, ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಆ, ಈ ಒಂದು ಸ್ಥಳಕ್ಕೆ, ಪ್ರವಾಸಿ ಮಂದಿರ ಸ್ಥಳಕ್ಕೆ ಆಗಮಿಸುವ ಎಲ್ಲ ಸೂಚನೆಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಈಗಾಗಲೇ ಆ, ಪೊಲೀಸರು ವಿಶೇಷವಾದಂಥ ಬಂದೋಬಸ್ತ್ಗಳನ್ನು ಬಂದೋಬಸ್ತು ಮಾಡಿದ್ದಾರೆ. ಮ್, ಆ, ಬರುವವರ ಎಲ್ಲರನ್ನೂ ಕೂಡ ಅವರ ವಿವರಗಳನ್ನು ಕೇಳಿ ಆ, ಪ್ರವಾಸಿ ಮಂದಿರದ ಆವರಣದ ಒಳಗೆ ಬ- ಬಿಡ್- ಬಿಡ್ತಾ ಇದ್ದಾರೆ. ಆ, ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಆ, ಆ, ಪ್ರಾಯಶಃ ಆ, ಈಗಾಗಲೇ ಇದೊಂದು ಶರಣಾಗತಿ ಅಂತ ಏನು ಎಲ್ಲರೂ ಪದ ಬಳಸ್ತಾರೆ, ಇದೇನು ಮುಖ್ಯವಾಹಿನಿಗೆ ಬರ್ತಾ ಇರೋ ಇರೋ- ಇರೋದು ಇದು ಕರ್ನಾಟಕದಲ್ಲಿ ಒಂದು ಹೊಸ ಥರದ ಮಾದರಿ ಅಂತ ಆ, ಈಗಾಗಲೇ ಕ ಅದು ಪಕ್ಕಾ ಆಗ್ತಾ ಇದೆ. ಯಾಕಂದರೆ ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಾಗ ಆ, ಪ್ರಮುಖ ಪ್ರಮುಖ ಆ, ನಕ್ಸಲೀಯ ಮುಖಂಡರುಗಳು ಆಗಮಿಸಿದರು. ಆ, ಅವರು ಕೂಡ ಮುಖ್ಯ ಬ- ಮುಖ್ಯವಾಹಿನಿಗೆ ಬಂದು ಬಂದಂಥ ಆ, ಮುಖಂಡರುಗಳು ಅವರು ಕು- ಮತ್ತೆ ತಮ್ಮ ಆ, ಪ್ರಜಾಪ್ರಭುತ್ವ ಮಾದರಿಯಲ್ಲೇ ಹೋರಾಟ ಮಾಡಬೇಕು ಅಂತ ಅವರು ಹೋರಾಟದಲ್ಲಿ ಸಾರ್ವ ಸಾರ್ವಜನಿಕ ಹೋರಾಟದಲ್ಲಿ, ಜನಪರ ಹೋರಾಟದಲ್ಲಿ ಅವರು ಆ, ಪಾಲ್ಗೊಂಡಿದ್ದರು. ಈಗ ಬರ್ತಿದ್ದ ಬರ್ತಕ್ಕಂಥ ಆ, ನಕ್ಸಲೀಯ ನಾಯಕರು ಕೂಡ ಏನಪ್ಪ ಅಂತಂದರೆ, ಅವರು ಕೆಲವು ಪ್ರಮುಖವಾದ ಬೇಡಿಕೆಗಳು ಇಟ್ಬಿಟ್ಟು ಮತ್ತೆ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಹೋರಾಟವನ್ನು ಮುಂದುವರಿಸ್ತೇವೆ ಅಂತ ಹೇಳಿ ಅವರು ಬರ್ತಾ ಇರೋದು ಈಗಾಗಲೇ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಇಲ್ಲಿ ಒಂದು ಪೊಲೀಸರು ಬಿಗಿ ಬಂದೋಬಸ್ತನ್ನು ಇಲ್ಲಿ ಮಾಡಿದ್ದಾರೆ. ಬ- ಬರುವ ಪ್ರತಿಯೊಬ್ಬರನ್ನು ವಿಚಾರ ವಿಚಾರಿಸಿ ವಿಚಾರಿಸಿ ಅವರು ಅಮ್, ಒಳಗಡೆ ಬಿಡ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹಲವು ಸ್ಟಾರ್ಗಳ ಪೊಲೀಸರುಗಳು ಆ, ಇಲ್ಲಿ ನೀವು ಇಲ್ಲಿ ಕಾಣಬಹುದು. ಹಾಗೆ ಆ, ಬರುವಂಥ ಆ, ಸಾಮಾಜಿಕ ಚಳವಳಿಗಾರರನ್ನು ಆ, ಗುರುತಿಸುವಲ್ಲಿ ಸಹಾಯವನ್ನು ಮಾಡ್ತಿರುವಂಥ ಸಾಮಾಜಿಕ ಹೋರಾಟಗಾರ ರಾಜು ಭದ್ರಾವತಿ ಅವರು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಆ, ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ಒಂದು ಪ್ರಕ್ರಿಯೆಗೆ ಆರಂಭ ಆ, ಸಿಗತ್ತೆ. ಆದರೆ.
ಆ, ಸರ್ಕಾರ ಏನು ಆ ಆಶ್ವಾಸನೆ ಕೊಟ್ಟಿದೆ, ಆ ಆಶ್ವಾಸನೆಯನ್ನು ಎಶ್- ಎಷ್ಟರ ಮಟ್ಟಿಗೆ ಪಕ್ಕ ತಾನು ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತದೆ ಅನ್ನೋದು ಈಗ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ. ಆದರೆ ಈಗ ಸಿಕ್ಕಂಥ ಆಶ್ವಾಸನೆಯನ್ನು ಗಮನಿಸಿದಾಗ ಪ್ರಾಯಶಃ ಸರ್ಕಾರ ಆ, ಮಾತು ತಪ್ಪಲ್ಲ ಎನ್ನುವ ಒಂದು ಆ, ಪ- ಪಕ್ಕ ಪಕ್ಕವಾದಂಥ ಒಂದು ನಂಬಿಕೆ ಆ, ಸಾಮಾಜಿಕ ಕಾರ್ಯಕರ್ತರಲ್ಲಿ ಮತ್ತು ಈಗ ಮುಖ್ಯವಾಹಿನಿಗೆ ಬರುತ್ತಿರುವಂಥ ಆ, ನಕ್ಸಲ್ ಆ, ಮುಖಂಡರಲ್ಲಿ ಇದೆ ಅಂತ ಆ, ಈ ಸದ್ಯ ಸ- ಸದ್ಯಕ್ಕೆ ನಾವು ಭಾವಿಸ್ಬೋದು. ಆ, ನಮಸ್ತೆ, ನಾನು ಚಾರ್ವಾಕ ರಾಘವೇಂದ್ರ, ಆ, ಪ್ರಧಾನ ಸಂಪಾದಕ, ಚಾರ್ವಾಕ ಮುಖ್ಯ ಸುದ್ದಿವಾಹಿನಿ.